ಈಗ ಪ್ರಶ್ನೆ ಬಂದಿದ್ದು ಬಹಳಷ್ಟು ಜನ ಈ ತಮ್ಮಣ್ಣ ಬಾಟಿ ಅವರಿಗೆ ಯಾಕೆ ನೀವು ಇದು ಕೊಟ್ಟಿದ್ದೀರಿ ಅಂತ ಹೇಳಿ. ತಮ್ಮಣ್ಣ ಬಾಟಿ ಅವ್ರು ಕೊಡುವಾಗ ಇದೊಂದು ಕಮಿಟಿಯನ್ನು ಮಾಡಿದರು. ರಜನಿಕಾಂತ್ ಅವ್ರ ನೇತೃತ್ವದ ಕಮಿಟಿಯನ್ನು ಮಾಡಿ ಯಾರ್ಯಾರು ಯಾವ್ಯಾವ ಬ್ರ್ಯಾಂಡಿಗೆ ಎಂಡೋರ್ಸ್ ಆಗಿದ್ದಾರೆ, ಯಾರು ಖುಲ್ಲಾ ಆಗಿದ್ದಾರೆ. ಈಗ ಉದಾಹರಣೆಗಾಗಿ ಭಾಳಷ್ಟು ಜನ ತಿಳಿದು ಮಾತಾಡ್ತಾರೆ, ಎಲ್ಲಿದೆಪ್ಪ ಅದು? ಈಗ ಫಾರ್ ಎಕ್ಸಾಂಪಲ್ ತಮ್ಮಣ್ಣ ಬಾಟಿ ಆಯಿತು, ಅವ್ರು ಯಾವುದು ಈಗ ತಮ್ಮಣ್ಣ ಬಾಟಿ ಅದಾಯಿತು. ತದನಂತರ
ರಶ್ಮಿಕಾ ಮಂದಣ್ಣ ಅವರು
ರಶ್ಮಿಕಾ ಮಂದಣ್ಣ ಮಂದ ಮಾತಾಡಿದ್ವಿ, ಅವರು ಈಗಾಗಲೇ
ಫಿಯಾಮದಾಗ ಅವ್ರು ಕೊಟ್ಟಿದ್ದಾರೆ ಸರ್. ಈ ಫಿಯಾಮಕ್ಕೆ ಅವರೆಲ್ಲರೂ ಆಲ್ರೆಡಿ ಎಲ್ಲ ಸೈನ್ ಮಾಡಿದ್ದಾರೆ ಸರ್. ಅವ್ರಿಗೆ ಅವೈಲಬಲ್ ಇಲ್ಲ ಸರ್.
ಅವ್ರು ಬೇರೆ ಕಡೆ ಸೈನ್ ಮಾಡಿದ್ದಾರೆ, ಅದಕ್ಕೆ ರಶ್ಮಿಕಾ ಮಂದಣ್ಣ ನಮ್ಗೆ ಆಗೋದಿಲ್ಲ ಅಂತ ಹೇಳಿದರು. ಆಮೇಲೆ
ಶ್ರೀಲೀಲಾ ಅವರು ಸರ್, ನ್ಯೂಡ್ ಅನ್ನೋ ಈ ಸ್ಕಿನ್ ಕೇರ್ ಪ್ರಾಡಕ್ಟ್ಸಿಗೆ ಅವರು ಸೈನ್ ಮಾಡಿದ್ದಾರೆ ಸರ್.
ಶ್ರೀಲೀಲಾ ಅನ್ನೋರು ಇವತ್ತೊಂದು ದಿವಸ ಯಾವುದಕ್ಕೆ ಅದು ನ್ಯೂಡ್ ನ್ಯೂಡ್ ಅಂತ ಹೇಳಿ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ಗೆ ಈಗಾಗಲೇ ಅವ್ರು ಸೈನ್ ಮಾಡಿದ್ದಾರೆ, ಅವರು ಸಿಗಲ್ಲ ಅಂತ ಹೇಳಿದ್ದಾರೆ.
ನ್ಯೂಡ್ ಅನ್ನೋ ಅವರು ಅವರು ಸಿಗಲ್ಲ ಅಂತ ಹೇಳಿದ್ರು ಸರ್. ಆಮೇಲೆ ಈ ಪೂಜಾ ಗಾಂಧಿ ಸರ್,
ಪೂಜಾ ಹೆಗಡೆ ಅವರು ಕೂಡ ನಾನು ಅವೈಲೇಬಲ್ ಇಲ್ಲ ಅಂತ ಹೇಳಿದ್ದಾರೆ,
ಹೌದು ಸರ್, ಅವರು ಕೂಡ ಈ ಗಾರ್ನಿಯರ್ ಇದಕ್ಕೆ.
ಗಾರ್ನಿಯರ್ ಇದಕ್ಕೆ ನಾವು ಇದು ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಆಮೇಲೆ ಕಿಯಾರಾ ಅದ್ವಾನಿ ಅವರು ಪಾಂಡ್ಸ್ ಮತ್ತು ನಾವು ಇನ್ನಿತರ ಇದಕ್ಕೆ ನಾನು ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಹೀಗಾಗಿ ಅದೇ ಸುಮ್ಮನೆ ಕೇಳ್ತಾ ಇದ್ದೀನಿ, ಇದೆಲ್ಲ ಹೇಳೋ ಕೆಲಸ ಅಲ್ಲ.